ನರೇಂದ್ರ ಮೋದಿಜಿ ಹೊಗಳಿದ ಪ್ರಮೋದ್ ಮುತಾಲಿಕ್. ಇಂದು ಗದಗ ಜಿಲ್ಲಾ ಪತ್ರಿಕಾ ಭವನದಲ್ಲಿ ಸುದ್ದಿಗೋಷ್ಠಿ ನಡೆಸಿ ಮಾತನಾಡಿದ ಅವರು, ವಂದೇ ಮಾತರಂ ಕಡ್ಡಾಯವಾಗಿ ಎಲ್ಲ ಕಡೆ ಜನಗಣಮನ ಆಡಿದ ಹಾಗೆ ಬಂಕಿಮಚಂದ್ರ ಚಟರ್ಜಿ ಅವರು ಚಿಂತಿಸಿದ ನೂರ ಐವತ್ತು ವರ್ಷಗಳ ಹಿಂದಿನ ಹಾಡನ್ನು ಕಡ್ಡಾಯವಾಗಿ ಎಲ್ಲ ಕಡೆ ಹಾಡಬೇಕು ಎನ್ನುವ ಕೇಂದ್ರ ಸರ್ಕಾರದ ಕಾನೂನಿಗೆ ನಾವು ನಿಜವಾಗಲೂ ಅವರಿಗೆ ಅಭಿನಂದನೆ ಸಲ್ಲಿಸುತ್ತೇವೆ. ಆದರೆ ಪೆಹಲ್ಗಾಮ್ನಲ್ಲಿ ಇಪ್ಪತ್ತಾರು ಹಿಂದೂಗಳನ್ನು ಕಳೆದುಕೊಂಡು ಇನ್ನೂ ವರ್ಷ ಆಗಿಲ್ಲ. ಆದರೆ ಇವರು ಇದೇ ತಿಂಗಳು ಹದಿನೈದರಂದು ಪಾಕಿಸ್ತಾನ ಮೇಲೆ ಕ್ರಿಕೆಟ್ ಆಡಿಸಲು ಮುಂದಾಗಿದ್ದು ನಮಗೆ ಬೇಸರ ತಂದಿದೆ. ಮೋದಿಜಿ, ನಿಮಗೆ ಬುದ್ಧಿ ಇಲ್ವಾ? ಕ್ರಿಕೆಟ್ ಅಭಿಮಾನಿಗಳೇ, ನೀವು ಕೂಡ ಅಂದಿನ ಆಟವನ್ನು ನಿಜವಾದ ಭಾರತೀಯರಾಗಿದ್ರೂ ಬಹಿಷ್ಕರಿಸಿ. ಬಾಂಗ್ಲಾ ನುಸುಳುಕೋರರಿಗೆ ಕಾಂಗ್ರೆಸ್ ಸರ್ಕಾರದ ಬೆಂಬಲ. ತಮ್ಮ ಓಟಿನ ದುರಾಸೆಗಾಗಿ ಮಾಡುತ್ತಿರುವುದು. ನಿಮ್ಮ ಕ್ಯಾನ್ಸರ್ ರೋಗವನ್ನು ನೀವೇ ಕಾಪಾಡಿಕೊಳ್ಳುತ್ತಿದ್ದೀರಿ. ಇದು ಇಂದಲ್ಲ ನಾಳೆ ನಿಮಗೆ ಮಾರಕ. ಲವ್ ಜಿಹಾದ್ ಮಾಡುವ ನಿಟ್ಟಿನಲ್ಲಿ ಬೆಂಗಳೂರಿನಲ್ಲಿರುವ ಸುಮಾರು ಎಂಟು ಪಬ್ಗಳಲ್ಲಿ ಪ್ರೇಮಿಗಳ ದಿನದಂದು ಹುಡುಗಿಯರಿಗೆ ಉಚಿತ ಎಣ್ಣೆ ಇಟ್ಟು ಏನು ಮಾಡಲು ಹೊರಟಿದ್ದೀರಿ? ನಾವು ಅದಕ್ಕೆ ಅವಕಾಶ ನೀಡುವುದಿಲ್ಲ. ನಾವು ಅದನ್ನು ಪೊಲೀಸ್ ಸಮ್ಮುಖದಲ್ಲಿ ತಡೆಯುತ್ತೇವೆ ಎಂದು ಸರ್ಕಾರಕ್ಕೆ ಪ್ರಮೋದ್ ಮುತಾಲಿಕ್ ಎಚ್ಚರಿಸಿದರು. ಕ್ಯಾಮರಾಮನ್ ಜಗದೀಶ್ ಜೊತೆ ಅಶೋಕ್ ಹೂಗಾರ, ಗದಗ.
ಸಾವಿರ, ಒಂದು ಲಕ್ಷ ಮೇಲೆ ಹೋಗಿದೆ. ಏನ್ರಿ ಅಂದ್ರೆ ಇದು ವ್ಯವಸ್ಥಿತವಾದ ಒಂದು ಮೋಸದ ಆಟ. ಬೆಟ್ಟಿಂಗ್ ನಡೆಯುತ್ತೆ, ಸ್ಪಾನ್ಸರ್ಗಳು, ಅಡ್ವರ್ಟೈಸ್ಗಳು, ಏನು ಭಯಾನಕವಾದಂತ ಇವತ್ತು ಲೂಟಿ ಹೊಡೆಯುವಂತ ಪ್ರಕ್ರಿಯೆ ಕ್ರಿಕೆಟ್ ಆಟ. ಆ ಸ್ವಾಭಿಮಾನ ಬಿಟ್ಟು, ದೇಶಾಭಿಮಾನ ಬಿಟ್ಟು ಆ ಹೆಣಗಳ ಮೇಲೆ ಇವರು ಕ್ರಿಕೆಟ್ ಆಡ್ತಾ ಇದ್ರ. ಸೊ ನಾನು ಹೇಳೋದು, ಇದು ಮೋದಿ ಅವರೇ ಮತ್ತು ಕೇಂದ್ರ ಸರ್ಕಾರದ ಶೋಭೆ ತರುವಂತಹದ್ದಲ್ಲ. ಇಡೀ ದೇಶದ ಜನ ಚೀತು ಅಂತ ಇದ್ದಾರೆ. ನಾನು ಎಲ್ಲ ಭಾರತೀಯರೆಲ್ಲ ಹಿಂದೂಗಳಿಗೆ ಹೇಳ್ತಾ ಇದ್ದೀನಿ, ಪಹಲ್ಗಾಮ್ ನೆನಪಿಟ್ಕೊಳ್ಳಿ. ಇದು ಮೊದಲೇದಲ್ಲ, ಕೊನೆಯದು ಅಲ್ಲ, ಇನ್ನೂ ಬೇಕಾದಷ್ಟು ಆಗೋದಿದೆ. ಇವರಿಗೆ ಕೇಂದ್ರ ಸರ್ಕಾರ ಅಥವಾ ಸರ್ಕಾರದವರಿಗೆ ಈ ದುಡ್ಡು ಮುಖ್ಯ ಆಗಿದೆ, ಸ್ವಾಭಿಮಾನ ಇಲ್ಲ. ಹಾಗಾಗಿ ಯಾರ್ಯಾರು ಕ್ರಿಕೆಟ್ ಪ್ರೇಮಿಗಳಿದ್ದಾರೆ ಇದ್ದಾರೆ, ಹದಿನೈದನೇ ತಾರೀಕು ಟಿವಿ ಆಫ್ ಮಾಡಿ ಬಹಿಷ್ಕಾರ ಹಾಕಬೇಕು ಅಂತ ಹೇಳಿ ನಾನು ವಿನಂತಿ ಮಾಡ್ತಾ ಇದ್ದೀನಿ. ನಿಮಗೂ ಸ್ವಾಭಿಮಾನ ಇದ್ರೆ, ಕ್ರಿಕೆಟ್ ಪ್ರೇಮಿಗಳಿಗೂ ಕೂಡ ದೇಶ ಧರ್ಮ ಅಂತ ಅನ್ನುವಂಥದ್ದಿದ್ರೆ, ಹಿಂದೂಗಳ ಸುರಕ್ಷತೆ ಅನ್ನುವಂಥದ್ದಿದ್ರೆ, ನೀವು ನಿಮ್ಮಲ್ಲಿ ಏನಾದರೂ ಭಾರತ ಮಾತೆಯ ಬಗ್ಗೆ ಒಂದು ಕಳಕಳಿ ಇದ್ರೆ, ಸೊ ಕ್ರಿಕೆಟ್ ಪ್ರೇಮಿಗಳು ಅವತ್ತಿನ ದಿನ ಬಹಿಷ್ಕಾರ ಹಾಕಬೇಕು ಅಂತ ಅನ್ನುವಂಥದ್ದು ನಾನು ಹೇಳ್ತಾ ಇದ್ದೀನಿ. ಸೊ ಈ ಎರಡು ಮೂರು ವಿಷಯ ತಮ್ಮ ಮುಂದೆ ಇನ್ನೇನಾದ್ರು ಕೇಳೋದು. ಭಾರತ ಮತ್ತು ಪಾಕಿಸ್ತಾನ ಮಧ್ಯದಲ್ಲಿ ಕ್ರಿಕೆಟ್ ನಾಳೆ ಹದಿನೈದನೇ ತಾರೀಕು ಕೊಲಂಬೋದಲ್ಲಿ ನಡೆಯುತ್ತೆ. ನಾನು ಹೇಳ್ತೀನಿ, ಕೇಂದ್ರ ಸರ್ಕಾರಕ್ಕಾಗ್ಲಿ I C ಸಿಗಾಗ್ಲಿ ನಿಮಗೇನಾದ್ರೂ ಮಾನ ಮರ್ಯಾದೆ ಇದೆಯಾ? ಪಹಲ್ಗಾಮ್ ಆಗಿ ಇನ್ನೂ ಕಣ್ಣೀರಾಗಿಲ್ಲ. ಇಪ್ಪತ್ತಾರು ಹೆಣಗಳು ಇಪ್ಪತ್ತಾರು ಹೆಣಗಳು ಬಿದ್ದಂತಹ ಮನೆಗಳಲ್ಲಿ ಇವತ್ತಿಗೂ ಅಳ್ತಾ ಇದ್ದಾರೆ, ಇವತ್ತಿಗೂ ನೋವಿದೆ, ಇವತ್ತಿಗೂ ತೊಂದರೆ ಒಳಗಡೆ ಇದ್ದಂತವ್ರಿಗೆ ಇನ್ನೂ ಎಷ್ಟು ಪಹಲ್ಗಾಮ್ ಮಾಡಬೇಕಂತ ನೀವು? ಪಾಕಿಸ್ತಾನ ಜೊತೆಗೆ ಆಟ ಆಡುವುದು ಹಠ ಯಾಕೆ, ಛಲ ಯಾಕೆ, ದುಡ್ಡ?
ಸ್ವಾಭಿಮಾನ ಇಲ್ವಾ? ದೇಶಾಭಿಮಾನ ಇಲ್ವಾ? ಆ ಪಾಕಿಸ್ತಾನ ಎಪ್ಪತ್ತೆಂಟು ವರ್ಷದಿಂದ ಎಷ್ಟು ಹೆಣಗಳು ಉರುಳಿದಾವೆ, ಎಷ್ಟು ಭಯೋತ್ಪಾದನೆ ಮಾಡಿದೆ, ಎಷ್ಟು ಬಾಂಬ್ಗಳನ್ನು ಹಾಕಿದ್ದಾರೆ ಅಂತನ್ನುವಂತ ಒಂದು ಖಬರಿ ಇಲ್ವಾ? ಮೋದಿಯವರೇ, ನೀವು ಒಬ್ಬರೇ ನಮಗೆ ಮೂರು ಸಲ ನಿಮ್ಮನ್ನ ಆರಿಸಿ ತಂದಿದ್ದು ಹಿಂದೂಗಳ ಸುರಕ್ಷತೆಗೋಸ್ಕರ, ದೇಶದ ಸುರಕ್ಷತೆಗೋಸ್ಕರ. ಸೊ ಸಾವಿರಾರು ಕೋಟಿ ಇವತ್ತು ಸಿಗುತ್ತೆ ಅಂತ ಹೇಳಿ ಏನ್ ಬೇಕಾದ್ ಮಾಡೋದ? ಬಹಿಷ್ಕಾರ ಹಾಕಿದ್ರಲ್ಲ ನೀವು ಪಹಲ್ಗಾಮದ ಹಿನ್ನೆಲೆಯಲ್ಲಿ ಬಹಿಷ್ಕಾರ ಹಾಕಿದ್ದು, ಈಗ ಆಟ ಯಾಕೆ ಪ್ರಾರಂಭ ಮಾಡ್ತಾ ಇದ್ರಿ? ಸೊ ಇದು ಅತ್ಯಂತ ಹೀನವಾದಂತಹ ಕೃತ್ಯ. ನಾವಿದನ್ನು ಒಪ್ಪದೇ ಇಲ್ಲ, ಖಂಡಿಸ್ತಾ ಇದ್ದೀವಿ, ವಿರೋಧಿಸ್ತಾ ಇದ್ದೀವಿ. ಅಷ್ಟೇ ಅಲ್ಲ, ನಾನು ಹೇಳುದು ಕ್ರಿಕೆಟ್ ಆಟಗಾರರು ಕೂಡ ಸ್ವಲ್ಪ ಬುದ್ಧಿ ಬೇಡವಾ? ನೀವು ಪಹಲ್ಗಾಮ್ ಒಂದು ಎರಡು ನೀವು ಕ್ರಿಕೆಟ್ ಆಟಗಾರರು, ನಮ್ಮ ಭಾರತೀಯ ಕ್ರಿಕೆಟ್ ಆಟಗಾರರು ಒಂದು ಎರಡು ಹೆಣ ಬೀಳ್ದಿದ್ರೆ ಗೊತ್ತಾಗ್ತಿತ್ತು ಅವಾಗ ಏನು ಅಂತನ್ನುವಂತ ಆ ರಕ್ತದ ರುಚಿ, ಸಾವಿನ ರುಚಿ, ಆ ಮನೆಯ ಕಷ್ಟ ನೋವು ಗೊತ್ತಾಗ್ತಿತ್ತು ಕ್ರಿಕೆಟ್ ಆಟ, ಭಾರತೀಯ ಕ್ರಿಕೆಟ್ ಆಟಗಾರರಿಗೆ ನಾನು ಹೇಳ್ತಾ ಇದ್ದೀನಿ. ನೀವಾದ್ರೂ ಯೋಚನೆ ಮಾಡಬಾರ್ದ? ದುಡ್ಡು ನಿಮಗೂ ದುಡ್ಡು ಸಿಗತ್ತೆ ಅಂತ ಅಂದ್ಕೊಂಡು ಏನ್ ಬೇಕಾದ್ ಮಾಡೋದ? ಮತ್ತು ಈ ಬಹಿಷ್ಕಾರ, ಪಾಕಿಸ್ತಾನದಿಂದ ಬಹಿಷ್ಕಾರ ಹಾಕಿದ್ದು ಎಲ್ಲ ನಾಟಕ. ಒಂದು ವೇವ್ ತಯಾರು ಮಾಡೋದು, ಒಂದು ಒಂದು ವಾತಾವರಣ ತಯಾರು ಮಾಡೋದು. ಸೊ ವಾತಾವರಣ ತಯಾರು ಮಾಡಿ ಇನ್ನಷ್ಟು ದೊಡ್ಡ ಪ್ರಮಾಣದಲ್ಲಿ ದುಡ್ಡು ಬರು ಬರೋ ಹಾಗೆ ಮಾಡಿದಂತಹದ್ದು ಕುಕೃತ್ಯ. ಇವತ್ತು ನೋಡಿ ವಿಮಾನ, ಇವತ್ತು ವಿಮಾನದ ಬೆಂಗಳೂರು ಟು ಕೊಲಂಬೋ ಹದಿನೈದು ಸಾವಿರ ಇಪ್ಪತ್ತು ಬಳಸ ಮಾಡ್ತಾ ಇದೆ. ಒಂದೂವರೆ ಕೋಟಿ ಬಾಂಗ್ಲಾದೇಶದಲ್ಲಿ ಇರುವಂತಹ ಹಿಂದೂಗಳು ನಾಯಿ ನರಿಗಳ ತರ ಬದುಕ್ತಾ ಇದ್ದಾರೆ. ಇವತ್ತು ಬಹಳ ದೊಡ್ಡ ಅನಾಹುತದಲ್ಲಿದ್ದಾರೆ, ಅಪಾಯದಲ್ಲಿದ್ದಾರೆ, ಭಯದಲ್ಲಿದ್ದಾರೆ. ಮನೆಯಿಂದ ಹೊರಗಡೆ ಹೋದ್ರೆ ಬದುಕ್ ಬರ್ತೇನೋ ಇಲ್ಲೋ ಅಂತನ್ನುವಂತ ಸ್ಥಿತಿಯಲ್ಲಿ ಇದ್ದಾರೆ. ನಾವೇ ಜನ್ಮ ಕೊಟ್ಟಂತಹ ಬಾಂಗ್ಲಾದೇಶ್, ನಾವೇ ಹುಟ್ಟಿಸಿದಂತಹ ಬಾಂಗ್ಲಾದೇಶ್ ಇವತ್ತು ನಮ್ಮ ವಿರುದ್ಧನೇ, ಹಿಂದೂಗಳ ವಿರುದ್ಧನೇ ಇವತ್ತು ಆ ಅಲ್ಲಿ ಅತ್ಯಾಚಾರ, ಅನಾಚಾರ, ಜೀವಂತ ಸುಡ್ತಾ ಇದ್ದಾರೆ, ಜೀವಂತ. ನಿನ್ನೆ ಮೊನ್ನೆ ಒಬ್ಬ ಉದ್ಯಮಿನ ಅಕ್ಕಿ ವ್ಯಾಪಾರಸ್ಥರನ್ನು ಕೊಂದು ಹಾಕಿದ್ದಾರೆ. ಹಾಗೆ ಮೊದಲೇ ಹೋಗಿ ಚಾಕು ಚುಚ್ಚಿ ಆ ಬಾಗಿಲ ಹಾಕಿ ಶಟರ್ ಹಾಕಿ ಒಳಗಡೆ ಹೊರಗಡೆ ಓಡ್ತಾರೆ ಅಂತಂದ್ರೆ ಏನ್ ಏನ್ ನಡೀತದೆ? ನಾವು ಪಕ್ಕದಲ್ಲಿ ಒಂದು ನೂರ ಇಪ್ಪತ್ತೈದು ಕೋಟಿ ಹಿಂದೂಗಳಿದ್ದಾಗ ಏನು ಮಾಡೋ ಸ್ಥಿತಿಯಲ್ಲಿ ಅಸಹಾಯಕರಾಗಿದ್ದೀವಿ. ಕೇಂದ್ರ ಸರ್ಕಾರದವರು ಬಾಯಿ ಮುಚ್ಕೊಂಡಿದ್ದಾರೆ. ಯಾಕೆ ಬಾಯಿ ಮುಚ್ಕೊಂಡಿದ್ದಾರೆ? ಕಾಣಿಸ್ತಾ ಇಲ್ಲ, ಕೇಳಿಸ್ತಾ ಇಲ್ಲ ನಮಗೆ. ಅತ್ಯಾಚಾರ ನಡೀತಾ ಇದೆ ಪಶ್ಚಿಮ ಬಂಗ್ಲಾದೇಶದಲ್ಲಿ ನಡೀತಾ ಇರುವಂತ ಇದನ್ನ ಕಾಣಿಸ್ತಾ ಇಲ್ಲ. ಸೊ ಒಂದು ಅಲ್ಲಿಯ ಒಂದು ಎಚ್ಚರಿಕೆ ಕೊಡಬೇಕಾಗಿತ್ತು, ಗುಡುಗು ಮಾಡೋ ಗುಡುಗಬೇಕಾಗಿತ್ತು ಅನ್ನುವಂಥದ್ದು ಒಂದು. ಹಾಗಾದ್ರೆ ಇನ್ನೊಂದು, ನಮ್ಮ ದೇಶದಲ್ಲಿ ಇವತ್ತು ನುಸುಳುಕೋರರು ಸಾಕಷ್ಟು ಜನ ಇವತ್ತು ಬಂದಿದ್ದಾರೆ. ಸುಮಾರು ಹೆಚ್ಚು ಕಡಿಮೆ ಐದು ಕೋಟಿಗೂ ಜಾಸ್ತಿ ಇದ್ದಾರೆ ಅಂತನ್ನುವಂಥದ್ದಿದೆ. ಕರ್ನಾಟಕದಲ್ಲೇ ಹದಿನೈದರಿಂದ ಇಪ್ಪತ್ತು ಲಕ್ಷ ಜನ ಇದ್ದಾರೆ ಅಂತನ್ನುವಂಥದ್ದಿದೆ. ಇವರನ್ನು ಮಾತ್ರ ಹೊರಗೆ ಹಾಕ್ಬೇಕು.
ಸೊ ಪ್ರತಿ ಸರ್ಕಾರ ಬಂದಾಗ ಸರ್ವೆ ಮಾಡ್ತೀವಿ, ಅವ್ರನ್ನ ಕಂಡು ಹಿಡಿತೀವಿ, ಆಮೇಲೆ ನಾವು ಹೊರಗೆ ಹಾಕ್ತೀವಿ. ಇದು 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 ಅವರ ಗೃಹ ಮಂತ್ರಿ ಇದು ಕಾಯಂ ವಾಕ್ಯ ಇದು. ಯಾವುದೇ ಸರ್ಕಾರ ಇದು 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 ನಾವು ವೈರಸ್ ಸಾಕ್ತಾ ಇದೀವಿ, ದೇಶದ್ರೋಹಿಗಳನ್ನ ಸಾಕ್ತಾ ಇದೀವಿ, ಕ್ಯಾನ್ಸರ್ ಸಾಕ್ತಾ ಇದೀವಿ, ದೇಶದ್ರೋಹಿ ಕ್ಯಾನ್ಸರ್ ಅನ್ನು ಸಾಕ್ತಾ ಇದೀವಿ. ಇವತ್ತಿಲ್ಲ ನಾಳೆ ಭಯಾನಕವಾದಂತಹ ಸ್ಥಿತಿ ನಿರ್ಮಾಣ ಆಗುತ್ತೆ ಅಂತನ್ನುವಂಥದ್ದು ಖಬರಿ ಇಲ್ವಾ ಕೇಂದ್ರ ಸರ್ಕಾರಕ್ಕೆ? ಅವ್ರು ಒಳಗಡೆ ಹೇಗೆ ಬರ್ತಾ ಇದ್ದಾರೆ? ಬಾರ್ಡರ್ ನಲ್ಲಿ ಹಾಗಾದ್ರೆ ಏನು ಬೇಜವಾಬ್ದಾರಿ ಇದಾರ? ಮಿಲಿಟರಿಯಲ್ಲೂ ಕೂಡ ಮಿಲಿಟರಿ ಬಾರ್ಡರ್ ಕಾಯ್ ಈ ಬೆಂಗಳೂರು ಅಥವಾ ನಮ್ಮ ಈ ಕೋಸ್ಟಲ್ ಬೆಲ್ಟ್ ನಲ್ಲಿ ಕಾಫಿ ಬೆಲ್ಟ್ ಅಥವಾ ಅಡಿಕೆ ವ್ಯಾಪಾರಸ್ಥರು ಏನು ಇದರಲ್ಲೆಲ್ಲ ಕೆಲಸ ಮಾಡ್ತಾ ಇದ್ದಾರೆ, ಅವ್ರು ಏನಾಗ್ಬೋದು ಮುಂದೆ? ಈ ಬಂಗಾರದ ಕೆಲಸದ ಇದ್ರೊಳಗೂ ಕೂಡ ಅವರು ಬಂದಿದ್ದಾರೆ, ಜ್ಯುವೆಲರ್ಸ್ ಇದ್ರೊಳಗೆಲ್ಲ ಅವರು ಅವರು ಇಲ್ಲಿ ಬಂದಿದ್ದಾರೆ. ಸೊ ಇದೆಲ್ಲವನ್ನು ಕೂಡ ನಮ್ ಕಡೆ ಸರ್ವೆ ಆಲ್ಮೋಸ್ಟ್ ಹೆಚ್ಚು ಕಡಿಮೆ ಒಂದು ಸೆವೆಂಟಿ ಪರ್ಸೆಂಟ್ ನಮ್ಮ ಹತ್ರ ಇದೆ, with document, with photography. So ನಮ್ಮ ಹತ್ರ ಇದೆ. ನೀವು ಹದಿನೈದು ದಿನ ನೀವು ಕೊಟ್ಟಿದ್ರಿ, ಹದಿನೈದು ದಿನದ ನಂತರ ಆಗದೆ ಇದ್ರೆ ನಾವಂತೂ ನುಗ್ಗೌರು ಅನ್ನುವಂಥದ್ದು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ.
ಈ ಕಾನೂನು ಸುವ್ಯವಸ್ಥೆ ಪೂರ ಹಾಳಾಗಿದೆ ಅಂತೀರಾ ಕರ್ನಾಟಕ ಸರ್ಕಾರದಲ್ಲಿ? ಅಂದರೆ ಯಾರು ಇಂಥ ನುಸುಳುಕೋರನ್ನ ತೋರಿಸ್ತಾರೆ ಅಂಥವ್ರ ಮೇಲೆ ಕೇಸ್ ಆಗೋದು, ಯಾರು ಆಧಾರ್ ಕಾರ್ಡ್ ಅವೆಲ್ಲ ಮಾಡ್ತಾರೆ ಅಂಥವ್ರಿಗೆ ಏನೂ ಕಂಡು ಹಿಡಿತಾ ಇಲ್ಲ ಅವ್ರ ಮೇಲೆ.
ಈ ಕಾನೂನು ವ್ಯವಸ್ಥೆ ಹೇಗಾಗಿದೆ ಅಂತಂದ್ರೆ, ಪೊಲೀಸ್ ಡಿಪಾರ್ಟ್ಮೆಂಟ್ನವ್ರಿಗೆ ಪೂರ್ತಿ ಹಣದ ವ್ಯವಹಾರ ಹಪ್ತಾ ವಸೂಲಿ ಮಾಡಕ್ಕೆ ಬಿಟ್ಟಿದ್ದಾರೆ. ಈಗ ಅಬಕಾರಿ ಇದರಲ್ಲಿ ಹೊರಗೆ ಬಂತು, ಬೇರೆ ಬೇರೆ ಇದರಲ್ಲೆಲ್ಲ ಸಾಕಷ್ಟು ಹೊರಗಡೆ ಬಂದಿದೆ. ನಾನು ಇವತ್ತು ಕಾನೂನಿನ ಈ ಒಂದ್ ನಾನು ನಿನ್ನೆ ದಾವಣಗೆರೆ ಹೋಗಿ, ದಾವಣಗೆರೆಯಲ್ಲಿ ಓಪನ್ ಆಗಿ ಕಾಂಗ್ರೆಸ್ಸಿನ ಮುಸ್ಲಿಂ ಗುಂಡಾಗಳು ಪೊಲೀಸರ ಮೇಲೆ ಅಟ್ಯಾಕ್ ಮಾಡಿದ್ದಾರೆ. ಪೊಲೀಸರ ಮೇಲೆ ಯಾರು ರಕ್ಷಕರು, ಆರಕ್ಷಕರು, ಸಮಾಜದ ಸುರಕ್ಷತೆಗೋಸ್ಕರ ಇರುವಂತಹ ಡಿಪಾರ್ಟ್ಮೆಂಟ್ ಅವ್ರ ಮೇಲೆ ಅಟ್ಯಾಕ್ ಮಾಡ್ತಾ ಇದ್ದಾರೆ, ಅವ್ರನ್ನ ಹೊಡೆದು ಓಡಿಸ್ತಾರೆ ಅಂತಂದ್ರೆ ಹಾಗಾದ್ರೆ ರಕ್ಷಣೆ ಯಾರಿಂದ, ಯಾಕೆ ಏನಾಗ್ತಾ ಇದೆ ಅಂತಂದ್ರೆ, ಕಾಂಗ್ರೆಸ್ ಸರ್ಕಾರ ಇಲ್ಲ, ಮುಸ್ಲಿಂ ಸರ್ಕಾರ ಇದೆ, ನಮ್ದೇ ಸರ್ಕಾರ ಇದೆ ಅಂತ ಅನ್ನುವಂತ ಅಹಂಕಾರದಿಂದ ಹೋಗ್ತಾ ಇರುವಂತ ಇಡೀ ಕಾಂಗ್ರೆಸ್ಸಿನ ಏನು ಒಂದು ವ್ಯವಸ್ಥೆ ಇದೆ, ಇದು ಬಹಳ ದೊಡ್ಡ ಪ್ರಮಾಣದಲ್ಲಿ ಅನಾಹುತ ಆಗುತ್ತೆ. ಇದು ಅಪಾಯಕಾರಿ ಬೆಳವಣಿಗೆ ಅನ್ನುವಂಥದ್ದು ಕೂಡ ನಾನು ನಮ್ಮ ಉತ್ತರ ಕರ್ನಾಟಕದ ಗೌರವಾಧ್ಯಕ್ಷರು ಲವ್ ಜಿಹಾದ್ ಸಂಬಂಧಪಟ್ಟ ಹಾಗೆ ಒಂದು ವಿಷಯವನ್ನ ಅವರು ತಮ್ಮ ಮುಂದೆ ಇಟ್ಟಿದ್ದಾರೆ. ನಾನೊಂದು ಎರಡು ಮೂರು ವಿಷಯ ತಮ್ಮ ಮುಂದೆ ಇಡ್ತೀನಿ, ಇನ್ನೇನಾದ್ರು ಆಮೇಲೆ ಕೇಳೋದಿದ್ರೆ ಕೇಳಬಹುದು. ಪ್ರಾರಂಭದಲ್ಲಿ ಕೇಂದ್ರ ಸರ್ಕಾರ ವಂದೇ ಮಾತರಂ ಈ ಗೀತೆ ಒಂದು ನೂರ ಐವತ್ತನೇ ವರ್ಷದ ನಿಮಿತ್ತವಾಗಿ ಇವತ್ತ ರಾಷ್ಟ್ರಗೀತೆಯ ಜನಗಣಮನ ಅಧಿನಾಯಕದ ಜೊತೆಗೆ ಅದು ಈಕ್ವಲ್ ಆಗಿ ಅದನ್ನು ಹೇಳಬೇಕು ಅನ್ನುವಂತಹ ಒಂದು ಗೌರವ ಕೊಟ್ಟಿದ್ದು ಅತ್ಯಂತ ಸ್ವಾಗತಾರ್ಹ, ಸ್ತುತ್ಯಾರ್ಹ. ಶ್ರೀರಾಮ್ ಸೇನೆ ಸಂಘಟನೆ ನಾವು ಇದನ್ನ ಸ್ವಾಗತ ಮಾಡ್ತಾ ಇದೀವಿ. ಬಂಕಿಂ ಚಂದ್ರ ಚಟರ್ಜಿ ಅವರ ಭಾವಚಿತ್ರ ಇದೆ, ನಾವು ಹಿಡ್ಕೊಂಡು ನಿಂತ್ಕೊಳ್ಬೇಕಾ ಅಥವಾ ಕೂತ್ಕೊಂಡಾಗ?
ಸ್ವಲ್ಪ ಡೌನ್ ಮಾಡ್ಕೊ.
ವಂದೇ ಮಾತರಂ ಇದು ಮೂವತ್ತ್ ಮೂರರಲ್ಲಿ ರಾಷ್ಟ್ರೀಯ ಕಾಂಗ್ರೆಸ್ ಅಧಿವೇಶನದ ವಿಷ್ಣು ದಿಗಂಬರ್ ಪುಲಸ್ಕರ್ ಅನ್ನುವಂಥ ಪೂನಾದಿಂದ ಕಾಕಿನಾಡಿಗೆ ಬಂದಿರ್ತಾರೆ ಆ ವಂದೇ ಮಾತರಮನ್ನ ಹಾಡು ಹೇಳೋಗೋಸ್ಕರನೇ. ಅವಾಗ ಅಲ್ಲಿದ್ದಂತ ರಾಷ್ಟ್ರೀಯ ಕಾಂಗ್ರೆಸ್ಸಿನ ಅಧ್ಯಕ್ಷರು ಮುಸ್ಲಿಂ ಇರ್ತಾರೆ, ಅವರು ಅದನ್ನು ವಿರೋಧ ಮಾಡ್ತಾರೆ. ವಿರೋಧ ಮಾಡಿದ ಪರಿಣಾಮದಿಂದ ಅಲ್ಲಿಂದ ಇಲ್ಲಿಯವರೆಗೆ ಕಾಂಗ್ರೆಸ್ ತುಷ್ಟೀಕರಣ. ವಂದೇ ಮಾತರಂ ಇರೋದು ಭಾರತದ ವರ್ಣನೆ, ಅತ್ಯಂತ ಉತ್ಕೃಷ್ಟವಾದಂತಹ ಗೀತೆ ಅದು. ಅಷ್ಟೇ ಅಲ್ಲ, ಸ್ವಾತಂತ್ರ್ಯ ಹೋರಾಟದಲ್ಲಿ ಕ್ರಾಂತಿಕಾರಿಗಳು ವಂದೇ ಮಾತರಂ ಅಂತ ಹೇಳಿ ಲಾಠಿ ಏಟು, ಗುಂಡೆ ಏಟು, ಜೈಲು, ಕೇಸ್ಗಳನ್ನ ಅನುಭವಿಸಿದಂತ ಕ್ರಾಂತಿ ಗೀತೆ ಅದು, ಕ್ರಾಂತಿ ಘೋಷಣೆ ಅದು. ಅಂಥ ಕ್ರಾಂತಿ ಗೀತೆ, ಅಂಥ ಒಂದು ಶ್ರೇಷ್ಠವಾದಂತಹ ಗೀತೆಯನ್ನ ಮುಸ್ಲಿಂ ವಿರೋಧ ಮಾಡಿದರು ಅಂತ ಹೇಳಿ ಅದರೊಳಗೆ ಆ ಐನೂರು ಸಾವಿರ ಕೊಟ್ಟರೆ ಒಳಗಡೆ ಬಿಡುವಂತ ಪ್ರಕ್ರಿಯೆ ಇದೆ ಅಂತ ಹೇಳಿ ಇಲ್ಲಿದ್ದಂತ ಬಾಂಗ್ಲಾದೇಶ ಮುಸ್ಲಿಂ ಹೇಳ್ತಾರೆ. ಬಂಗ್ಲಾ ನಾವು ಬೆಂಗಳೂರಲ್ಲಿ ನಮ್ ಕಡೆ ಸರ್ವೆ ಇದೆ, ಈಗ ಬೆಂಗಳೂರದ್ದು ನಮ್ ಕಡೆ ಸರ್ವೆ ಇದೆ, ಅದನ್ನು ಗೃಹ ಮಂತ್ರಿ ಕೊಟ್ಟಿದ್ದೀವಿ ನಾವು. So Bangla shop, Bangla market, Bangla ನಗರ ಇದೆಲ್ಲ ಇದೆ, ಡೈರೆಕ್ಟ್ ಹೆಸರು ಇಟ್ಕೊಂಡಿದ್ದಾರೆ. ನಾವು ಯಾರಾದ್ರೂ ಹೋಗಿ ನುಗ್ಗಿ ಸರ್ವೆ ಮಾಡಿದ್ರೆ ನಮ್ಮ ಮೇಲೆ ಕೇಸ್ ಹಾಕ್ತಾರೆ. ನೀವ್ಯಾರು ಅಂತ ಕೇಳ್ತಾರೆ ಗೃಹ ಮಂತ್ರಿಗಳು. ನೀವ್ಯಾರಾದ್ರೂ ಈ ದೇಶದ ಪ್ರಜೆಗಳ್ರಿ, ನಿಮ್ಮ ತರ ನಮ್ಮ ನಮ್ಮ ಹತ್ರ ಅಧಿಕಾರ ಇಲ್ಲ, ಆದ್ರೆ ನಮ್ಗೆ ನಮಗ್ ಕರ್ತವ್ಯ ಇದೆ. ನಿಮ್ಗೆ ಅಧಿಕಾರ ಮುಖ್ಯ, ನಿಮಗೆ ಓಟು ಮುಖ್ಯ. ಮುಸ್ಲಿಮ್ರದ್ದು ಬಾಂಗ್ಲಾದೇಶಿಗಳನ್ನು ಓಟು ವೋಟ್ ಬ್ಯಾಂಕ್ ಮಾಡ್ತಾ ಇದ್ದಾರೆ ನೀವು. ಜಮೀರ್ ಅಹಮದ್ ಚಾಮರಾಜಪೇಟೆಯ ಒಂದೇ ಕ್ಷೇತ್ರದಲ್ಲಿ ಇಪ್ಪತ್ತೈದು ಸಾವಿರ ಜನ ಇದ್ದಾರೆ. ಬಂಗ್ಲಾ ಮುಸ್ಲಿಂ ಇದ್ದಾರೆ, ರೋಹಿಂಗ್ಯಾ ಮುಸ್ಲಿಂ ಇದ್ದಾರೆ, ಪಾಕಿಸ್ತಾನ ಮುಸ್ಲಿಂ ಇದ್ದಾರೆ. ಎಷ್ಟು ಸಲ ಹೇಳೋದು? ಮಾಡ್ರಿ ಸರ್ವೆ ನೋಡೋಣ.
ಸೊ ಇವರೆಲ್ಲರನ್ನೂ ಕೂಡ ನಾನು ಹೇಳೋದು ಒದ್ದು ಹೊರಗೆ ಹಾಕಬೇಕು ಅಂತನ್ನುವಂಥದ್ದು. ಇವರು ಈಗಾಗಲೇ ಗೃಹ ಮಂತ್ರಿಯವರು ಹೇಳಿದ್ದಾರೆ, ಹದಿನೈದು ದಿನ ನಾವು ಸರ್ವೆ ಮಾಡ್ತೀವಿ, ಅವ್ರನ್ನೆಲ್ಲ ಹೊರಗೆ ಹಾಕ್ತೀವಿ ಅಂತ ಹೇಳಿದ್ದಾರೆ. ದಯವಿಟ್ಟು ಮಾಡಿ, ಮತ್ತ ಅದನ್ನೇ ರಿಪೀಟ್ ಮಾಡಕ್ ಹೋಗ್ಬೇಡಿ, ದಯವಿಟ್ಟು ಮಾಡಿ. ನಿಮ್ಮ ಹತ್ರ ಏ ಏ ಒಂದು ಗಂಟೆ ಒಳಗೆ ತರ್ಬೋದ್ರಿ ರಿಪೋರ್ಟ್, ಹದಿನೈದು ದಿನ ಬೇಕಾಗಿಲ್ಲ. ಗೃಹ ಮಂತ್ರಿ ಅವರೇ, ನಿಮ್ ಪವರ್ ಇದೆ, ನಿಮ್ಮ ಹತ್ರ ನೆಟ್ವರ್ಕ್ ಇದೆ, ನಿಮ್ಮ ಹತ್ರ ಎಲ್ಲಾ ವ್ಯವಸ್ಥೆ ಇದೆ. ಒಂದೇ ಒಂದು ಗಂಟೆ ಒಳಗೆ ಇಡೀ ರಾಜ್ಯದ ಎಲ್ಲೆಲ್ಲಿದ್ದಾರೆ ಅಂತನ್ನುವಂತ ರಿಪೋರ್ಟ್ ತರುವುದು ಹದಿನೈದು ದಿನ ತಗೊಂಡಿದ್ರು ಓಕೆ. ಹದಿನೈದು ದಿನದ ನಂತರ ನೀವು ಏನಾದ್ರೂ ಇದಕ್ಕೆ ವ್ಯವಸ್ಥಿತವಾಗಿ ಹಾಗೆ ಬಿಟ್ರೆ, ಸೊ ನಾವು ಹಿಂದೂ ಸಂಘಟಕರು ಎಲ್ಲರೂ ಒಟ್ಟಾಗಿ ನುಗ್ಗುತ್ತೀವಿ, ಅವರ ಕಾಲನಿಗಳಿಗೆ ನುಗ್ಗುತ್ತೀವಿ, ಒದ್ದು ಹೊರಗೆ ಹಾಕ್ತೀವಿ. ಯಾಕಂದ್ರೆ ಕ್ಯಾನ್ಸರ್ ದೇಶದ್ರೋಹಿಗಳು. ಇವತ್ತು ಅಸ್ಸಾಂನಲ್ಲಿ ನಲವತ್ತು ಲಕ್ಷ ಜನ ಆ, ಬಂಗ್ಲಾ ಮುಸ್ಲಿಮರನ್ನು ಹೊರಗಾಕಕ್ಕಾಗ್ತಾ ಇಲ್ಲ. ನಲವತ್ತು ಲಕ್ಷ ಜನ, ಅವ್ರ ಹತ್ರ ಯಾವುದೇ ಡಾಕ್ಯುಮೆಂಟ್ ಇಲ್ಲ. ನಲವತ್ತು ಲಕ್ಷ ಜನ. ಪಶ್ಚಿಮ ಬಂಗಾಳ ಒಂಬತ್ತು ಜಿಲ್ಲೆಗಳಲ್ಲಿ ಇವತ್ತು ಡಿಸೈಡಿಂಗ್ ಫ್ಯಾಕ್ಟರ್ ಗೆಲ್ಲೋದು ಯಾರು? ಟಿ ಎಂ ಸಿ ಗೆಲ್ಲುತ್ತೆ. ಯಾಕೆ? ಅವರು ವೋಟರ್ಸ್ ಆಗಿದ್ದಾರೆ ಅಲ್ಲಿ.